ಇಡೀ ಕಾಲ ಎರಡಕ್ಕೂ ಸೇರ್ಕೊಟ್ರ ಸಾಕು, ಹಿಡ್ಕೊತ ಇರ್ಬೇಕಂತಿಲ್ಲ. ಅಲ್ಲಿ ಎರಡಕ್ಕೂ ಕಟ್ರಿ, ಆ ಕಂಬ ಈ ಕಂಬ ಕಟ್ರ.
ಹಾಂ, ಬರ್ತಾಯಿದ್ದಾರೆ ಈಗ, ಬರ್ತಾಯಿದ್ದಾರಾ?
ಎಷ್ಟು ಜನ ಇದ್ದಾರೆ? ಇನ್ನೂ ಹಳೆ ಕಡೆ ಬರ್ತಿದಾರಂತಲ್ಲ.
ಕೆಳದಿ ಎಲ್ಲ ಬರಲ್ಲ, ನೇರಳೆ ಬರಲ್ಲ.
ನೀವು ಸ್ಟ್ರೈಕ್ ಮಾಡ್ಕೊಂಡು ಅಲ್ಲಿಗೆ ಹೋಗೋದಾ?
ಹೋಗೋದಿಲ್ಲ, ಇಲ್ಲೇ ಇಲ್ಲೇ ಹೋಗಿರೋದು.
ಇಲ್ಲೇ ಇರೋದಾ?
ಹಾಂ
ಗಾಡಿ ಬಂದು ಅಂತಂದ್ರೆ.
ಹಾಂ, ಅದಕ್ಕೆ ಕೀ ಹಾಕಿ.
ಇಲ್ಲ, ವಾಸನೆ ಎಲ್ಲ ಇಲ್ಲಿ ಫೈರ್ ನೋಡ್ರಿ, ಆ ಕಡೆ ಬೆಂಕಿ ಬಿದ್ದೈತಿ. ನಾ ಒಂದು ವಾರ ಆಯ್ತು. ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ, ವಿಡಿಯೋ ಮಾಡಿ.
ತೊಲಗಲಿ ತೊಲಗಲಿ
ಪೊಲ್ಯೂಷನಿಗೆ ಬದುಕಕ್ಕಾಗೋದಿಲ್ಲ ಸರ್. 2, 3, 4, 10 ಎಕರೆ ತೋಟ ಸುಟ್ಟೋಗಿದೆ.
ತೊಲಗಲಿ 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 ತೊಲಗಲಿ. ಹಳ್ಳಿ ಜೀವದ ಜೊತೆ ಚೆಲ್ಲಾಟ ಮಾಡುತ್ತಿರುವ ನಗರಸಭೆ ಸದಸ್ಯರಿಗೆ, ಸುತ್ತಮುತ್ತಲಿನ ಹಳ್ಳಿಗಳ ವಾಯು ಮಾಲಿನ್ಯ ಮಾಡುತ್ತಿರುವ ನಗರಸಭೆಗೆ, ಜಾನುವಾರು ಹಾಗೂ ಸ್ಥಳೀಯ ಇಲ್ಲಿ ನಿವಾಸಿಗಳ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆ ಆಯುಕ್ತರಿಗೆ ತೊಲಗಲಿ ತೊಲಗಲಿ. ಬೀದಿ ನಾಯಿಗಳ ಆವಾಸ ಸ್ಥಾನ ಮಾಡಿರುವ ನಗರಸಭೆ ಅಧಿಕಾರಿಗಳಿಗೆ.
ರಾಕೇಶ್ ಕೂಡ ಸುಟ್ಟೋಗಿರೋ ಸರ್. ಅದು ಬೆಂಕಿ ಹಾಕೋದು, ಬೆಂಕಿ ಹತ್ತೋದು, ಹೋಗ್ತಿರೋದು.
ಧಿಕ್ಕಾರ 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 ಧಿಕ್ಕಾರ. ತೊಲಗಲಿ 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 ತೊಲಗಲಿ.
ತೊಲಗಲಿ ತೊಲಗಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ.
ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆಗೆ, ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆಗೆ, ಬೀದಿ ಶ್ವಾನಗಳ ಅಡುಗುತಾಣ ಮಾಡಿಟ್ಟ ತ್ಯಾಜ್ಯ ವಿಲೇವಾರಿ ಘಟಕದ ನಗರಸಭೆ ಅಧಿಕಾರಿಗಳಿಗೆ, ವಾಯು ಮಾಲಿನ್ಯ ಮಾಡಿ ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆ ಆಯುಕ್ತರಿಗೆ ತೊಲಗಲಿ ತೊಲಗಲಿ. ನಗರಸಭೆಗೆ ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಹಳ್ಳಿ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ, ಹಳ್ಳಿ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ನಗರಸಭೆ ಆಯುಕ್ತರಿಗೆ, ಬೀದಿ ನಾಯಿಗಳನ್ನು ಆವಾಸ ಸ್ಥಾನ ಮಾಡಿರುವಂತಹ ನಗರಸಭೆ ಅಧಿಕಾರಿಗಳಿಗೆ ತೊಲಗಲಿ ತೊಲಗಲಿ.
ಇದು ಸ್ಥಾಪನೆಯಾಗಿ 21 ವರ್ಷ ಆಯಿತು. 21 ವರ್ಷದಿಂದಲೂ ಯಾವುದೇ ಸ್ವಚ್ಛತೆ ಆಗಲಿ, ಯಾವುದೇ ಒಂದು ಅವರು ಹೇಳಿದ ಪ್ರಕಾರ ಯಾವುದೇ ಕೆಲಸವನ್ನು ಮಾಡಿಲ್ಲ. ಒಂದು ಅವರು ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಜನಗಳಿಗೆಲ್ಲ ಮೋಸ ಮಾಡಿ ಅವರಿಗೆಲ್ಲ ಆಶ್ವಾಸನೆ ಕೊಟ್ಟು ಮೋಸದಿಂದ ಈ ಘಟಕವನ್ನು ತಯಾರಿ ಮಾಡಿದರು. ಆದರೆ ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಿದ್ದ ಜನಗಳಿಗೆಲ್ಲ ಒಂದೊಂದು ನೌಕರಿ ಕೊಡ್ತೀವಿ, ಅಲ್ಲಿಂದ ಇಲ್ಲಿ ತ್ಯಾಜ್ಯ ಡೆಲಿವರಿ ಘಟಕದಿಂದ ಗೊಬ್ಬರವನ್ನು ಮಾಡಿ ಜನಗಳಿಗೆ ಹಂಚ್ತೀವಿ ಅಂತ ಹೇಳಿ ಎಲ್ಲ ಆಶ್ವಾಸನೆ ಕೊಟ್ಟು ಒಪ್ಪಿಸಿ ಮೋಸದಿಂದ ಇವರು ಇಲ್ಲಿ ಘಟಕವನ್ನು ತಯಾರಿ ಮಾಡಿದ್ದಾರೆ. ಆದರೆ ಘಟಕವನ್ನು ಮಾಡಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಪೂಜೆಯೂ ಮಾಡಲ್ಲ ಅವರು, ಹೊರಗಡೆಯೇ ಪೂಜೆ ಮಾಡಿಸಿ ಮೋಸದಿಂದ ಬಂದು ಇಲ್ಲಿ ಕಟ್ಟಡವನ್ನು ಕಟ್ಟಿ, ಆದರೆ ಯಾವುದೇ ಕಟ್ಟಡವನ್ನು ಕೊಟ್ಟಿಲ್ಲ. ಒಂದಾಯ್ತಾ, ಅಲ್ಲಿ ಜನ ಬಿಟ್ಟು ಕೆಲಸಕ್ಕೆಲ್ಲ ಬಿಡ್ತೀವಿ.
ಇಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ತಯಾರಾಗಿ 21 ವರ್ಷ ಆಗಿದೆ. ಆದ್ರೆ ಇಲ್ಲಿ ಹೇಗೆ ಮಾಡ್ತಿದ್ದಾರೆ ಅಂದ್ರೆ, ಅವರು ಸರಿಯಾದ ರೀತಿ ತಂತ್ರಜ್ಞಾನದ ಮೂಲಕ ವಿಲೇವಾರಿ ಮಾಡ್ದೇನೆ ಬೆಂಕಿ ಹಾಕೋದು. ಮಳೆಗಾಲ ಬಂತಂದ್ರೆ ಇದೇ ಕೊಳಚೆ ನೀರನ್ನ, ತ್ಯಾಜ್ಯ ನೀರನ್ನ ರಸ್ತೆ ಮೇಲೆ ಚರಂಡಿ ಮಾಡ್ಕೊಂಡು ಹೊಳೆಗೆ ಬಿಡೋದು, ಅಲ್ಲಿ ನಮ್ಮ ರೈತರ ಜಮೀನಿಗೆ ಬಿಡೋದು. ಅಲ್ಲಿ ರೈತರ ಜಮೀನು ಹೋದಂತ ನಟ್ಟಿ ಮಾಡಕ್ಕೆ ಹೋದಂಥವ್ರು ಅಥವಾ ಹೂಟಿ ಮಾಡಕ್ಕೆ ಹೋದಂಥವ್ರು ರೋಗದ ಬಂದು ಆಸ್ಪತ್ರೆ ಸೇರಿದೆಲ್ಲ ಗಮನ ಇದು ಘಟನೆಗಳಿದಾವೆ. ಹಾಗೆ ಇಲ್ಲಿಂದ ಬಂದಿರ್ತಕ್ಕಂಥ ನಾಯಿಗಳು ಕಚ್ಚಿ ನಮ್ಮ ಒಂದು ಈ ಸುತ್ತಮುತ್ತಲ್ಲಿ ಒಂದು 8ರಿಂದ 10 ಎಮ್ಮೆ ದನಕರುಗಳು ಸತ್ತಿದ್ದಾವೆ. ಅದಕ್ಕೆ ನಮ್ಮ ಹತ್ರ ದಾಖಲೆನೂ ಇದಾವೆ, ನಾವು ದಾಖಲೆನೂ ಕೊಡ್ತೀವಿ, ಇದಾವೆ ನಮ್ಮ ಹತ್ರ. ಹಂಗಾಗಿ ಇದೊಂದು ಸಮಸ್ಯೆ ಬಹಳ ಬಹುದೊಡ್ಡದು. ಅಂದ್ರೆ ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲ ಏನ್ ಬೇಕಾದ್ರೂ ಮಾಡ್ಬೋದು ಸರ್. ಹಂಗಾಗಿ ಇದರದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ವಿ. ಇದನ್ನು ನಮಗೆ ಶಾಶ್ವತವಾಗಿ ಬಗೆಹರಿಸುವಂತ ಕೆಲಸ ಆಗ್ಬೇಕು, ಇದು ನಮ್ಮ ಮನವಿ.
ಏನಪ್ಪಾ ಅಂದ್ರೆ ಸ್ವಚ್ಛ ಭಾರತ ಅನ್ನೋ ಅಭಿಯಾನದಡಿ ಬರೀ ಸಿಟಿ ಒಂದು ಸ್ವಚ್ಛ ಮಾಡಿದ್ರೆ ಸಾಕ ನಗರಸಭೆಯವ್ರಿಗೆ ನಾವು ಕೇಳ್ತಾ ಇರೋ ಪ್ರಶ್ನೆ. ಯಾಕಂದ್ರೆ ಹಳ್ಳಿ ಜನರು ಯಾರು ಮನುಷ್ಯ ಅಲ್ವಾ, ಹಳ್ಳಿ ಜನರಿಗೋಸ್ಕರ ಅವ್ರಿಗೊಂದು ಜೀವನ ಇಲ್ವಾ ಅಂತ ಹೇಳಿ ನಾವು ಇಲ್ಲಿ ಕೇಳ್ತಾ ಇದೀವಿ. ಯಾಕಂದ್ರೆ ಸಂಜೆ ಏನೋ ಸೊಳ್ಳೆ ಶುರುವಾಗೋದಿರ್ಲಿ, ಬೆಳಿಗ್ಗೆಯಿಂದ ಸಂಜೆ ತನಕ ಸೊಳ್ಳೆ ಕಾಟ, ನೊಣ ಕಾಟ, ಆಹಾರದ ಮೇಲೆಲ್ಲ ಇದು ಸಾಂಕ್ರಾಮಿಕ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದಾವೆ. ಜಾನುವಾರುಗಳು, ಯಾಕಂದ್ರೆ ರೈತರ ಜೀವನಾಡಿನೇ ಒಂದು ಜಾನುವಾರು, ಹೈನುಗಾರಿಕೆಯಲ್ಲೇ ಬದುಕು ಇದು ಮಾಡ್ತಾರೆ. ಆದ್ರೆ ಜಾನುವಾರುಗಳು ಸಾಯ್ತಾ ಇದಾವೆ ಪ್ಲಾಸ್ಟಿಕ್ ತಿನ್ನೋದ್ರಿಂದ. ಹಾಗೆ ಏನಂದ್ರೆ ಇಲ್ಲಿ ಈಗ ನೋಡ್ಬೋದು ನೀವೆಲ್ಲರೂ ಇದು ಮಾಡಿ, ವಿಲೇವಾರಿ ಘಟಕದ ಒಳಗೆ ಕಸ ಹಾಕೋದ್ ಬಿಟ್ಟು ರೋಡ್ ಅಕ್ಕಪಕ್ಕ ಎಲ್ಲ ಹಾಕ್ತಾ ಇದ್ದಾರೆ. ಅದ್ರ ಮತ್ತೆ ವಿಲೇವಾರಿ ಘಟಕದಲ್ಲಿ ನಿರ್ವಹಣೆ ಕೂಡ ಚೆನ್ನಾಗಿ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಸುತ್ತಮುತ್ತ 8 ಹಳ್ಳಿ ಜನರು ಕೂಡ ಒಂದು ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ ಹಾಗೂ ಹುಚ್ಚುನಾಯಿಗಳ ಕಡಿತಕ್ಕೆ ಹಾವಳಿಗೆ ತುತ್ತಾಗ್ತಾ ಇದ್ದಾರೆ. ಇದರಿಂದ ನಮ್ಮ ಜನರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಈ ಮೂಲಕ ನಾವು ನಗರಸಭೆಗೆ ಧಿಕ್ಕಾರವನ್ನ ಹೇಳ್ತಾ ನಾವು ಈ ಹೋರಾಟವನ್ನು ನಾವು ನಿಲ್ಲೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.
ಅಲ್ಲ ಅಂತ ನಾನು ಹೇಳಲ್ಲ, ಬಟ್ ಅದು ನನ್ನ ಲೆವೆಲ್ ಅಲ್ಲ ಅದು.
ಓಕೆ, ಹಾ ಹೌದು.
ಆದರೆ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನನ್ನ ರಿಕ್ವೆಸ್ಟು, ನಾನು ಬೇರೆ
ಮಾತಾಡ್ಲಿ ಬಿಡ್ರಿ, ಅವ್ರು ಮಾತಾಡ್ಲಿ ಬಿಡ್ರಿ,
ಇರ್ಲಿ.
ಮಾತಾಡ್ಲಿ ಬಿಡ್ರಿ.
ಈಗ ನನ್ನ ಒಂದು ಕೋರಿಕೆ, ಒಂದು ನಾಯಿ, ಎರಡು ವಾಸನೆ, ಮೂರು ಬೆಂಕಿ, ಮತ್ತೆ
ನೀರು
ಹೇಳಿ.
ಒಂದು ನಿಮಿಷ, ಒಂದು ಲಿಚೆಟ್ಟು ಹೊರಗೆ ಬರ್ತಕ್ಕಂಥ ಲಿಚೆಟ್ಟನ್ನು ನಾವು ನಮ್ಮಲ್ಲೇ ಒಂದು ಬಾವಿ, ದೊಡ್ಡ ಒಂದು 50 ಅಡಿ 50 ಅಡಿ ಬಾವಿ ತೆಗೆದು ಅದನ್ನು ನಾವು ಅದಕ್ಕೆ ಬಿಡೋ ವ್ಯವಸ್ಥೆ ಮಾಡ್ತೀವಿ.
ರೈತರು ತೋಟಕ್ಕೆ ಏನ್ ಪರಿಹಾರ ಸರ್, ಅದೊಂಚೂರು ಹೇಳ್ರಿ.
ತಡಿಯಪ್ಪ ಮಳೆಗಾಲದಾಗ ಹೋಗುತ್ತೆ, ಒಟ್ಟಿಗೆ ಹೋಗುತ್ತೆ.
ಮಳೆಗಾಲದಾಗ ಎಲ್ಲ ನೀರು ಒಟ್ಟಿಗೆ ಹೋಗುತ್ತೆ ಬೇರೆ ಒಂದು ಅಲ್ಲ, ನಾನು ಹೇಳೋದಷ್ಟೇ, ನೀವು ಒಪ್ಕೋಬೇಕು ಅಂತಲ್ಲ.
ಅದೇನು ಮಾಡಕ ಈಗ ನೋಡಕ್
ಆಮೇಲೆ ಈಗೇನು ಹೊರಗಡೆ ಒಂದೆರಡು ಶಿಫ್ಟ್ ಮಾಡ್ತಾ ಇದ್ದೀವಿ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂದರೆ ಈಗೇನು ನಾವು ಅದಕ್ಕೆ ಪಾರಂಪರಿಕ ತ್ಯಾಜ್ಯ ಅಂತ ಹೇಳ್ತೀವಿ. ಈಗೇನು ನಮ್ಮಲ್ಲಿ ಸ್ಟಾಕ್ ಆಗಿ ಬೆಂಕಿ ಬೀಳೋದು ಇನ್ನೂ ಆಗ್ತಾ ಇದೆಯಲ್ಲ, ಆ ತ್ಯಾಜ್ಯವನ್ನು ಪೂರ್ತಿ ಖಾಲಿ ಮಾಡೋದಕ್ಕೋಸ್ಕರನೇ, ಅಂದರೆ ಅದಕ್ಕೆ ಸಪರೇಟ್ ಟೆಂಡರ್ ಆಗಿದೆ, ಭದ್ರಾವತಿ ಸಾಗರ ಸೇರಿ ಟೆಂಡರ್ ಆಗಿದೆ. ಅಲ್ಲಿ ಅವ್ರ ಮೆಟೀರಿಯಲ್ ಹಾಕಿ ಅವರು ಈಗ ನಮ್ಮ ಹಳೆ ಏನು ಮಿಷಿನ್ ನಡೀತಾ ಇದೆ, ಈಗೇನು ದಿನ ನಡೀತಾ ಇದೆ, ಅದರಲ್ಲಿ ನಾವು ದಿನ ಬಂದ ಕಸವನ್ನು ಏನು ಅದನ್ನು ಕಟ್ ಮಾಡಿ ಬೇರೆ ಮಾಡಬೇಕು, ಆ ಥರ ಮಾಡ್ತೀವಿ.
ಹಸಿ ಕಸ ಬೇರೆ ಒಣ ಕಸ ಬೇರೆ ಮಾಡ್ಕೊಂಡು ಗೊಬ್ಬರ ಮಾಡಕ್ಕೆ ವ್ಯವಸ್ಥೆ ಇದೆ, ಎಲ್ಲಿ ಮಾಡಿದ್ದಾರೆ?
ಅದು ಬೇರೆ, ಅದರಲ್ಲಿ ಮಾಡ್ತೀವಿ. ಈ ಲೆಗಸಿ
ಇವ್ರು ಮಾಡ್ತಾ ಇಲ್ಲ.
ಒಂದ್ ನಿಮಿಷ ತಡೀರಿ, ಅವ್ರು ಏನ್ ಹೇಳ್ತಾರೆ ಹೇಳಿ.
ವೇಸ್ಟ್ ಅಂತ ಏನು ಈಗ ನಮ್ಮ ಏನೀಗ ನಾನು ನಿಮ್ಗೆಲ್ಲರಿಗೂ ನಮಗೆ ತೊಂದರೆ ಕೊಡ್ತಕ್ಕಂಥ ಏನು ಕಸದ ರಾಶಿ ಇದೆ, ಅದನ್ನು ಖಾಲಿ ಮಾಡೋದಕ್ಕೋಸ್ಕರನೇ ಭದ್ರಾವತಿ ಮತ್ತು ಸಾಗರ ಸೇರಿ ಕ್ಲಸ್ಟರ್ ಸಿಸ್ಟಮಲ್ಲಿ ಒಂದು ಟೆಂಡರ್ ಆಗಿದೆ.
ಯಾವಾಗ ಆಗಿದೆ ಟೆಂಡರು?
ಟೆಂಡರ್ ಆಗಿ ಇನ್ನೊಂದು 15 ದಿವಸ ಆಯಿತು, DC ಲೆವೆಲಿಗೆ ಓಪನ್ ಆಗಿದೆ. ಅದು ಯಾರಿಗಾಗಿದೆ ರೀ ಮದನ್? ಟೆಂಡರ್ ಯಾರಿಗಾಗಿದೆ?
ಯಾರಿಗಾಗಿದೆ?
ಬೆಂಗಳೂರು ಯಾರು ಅವರು?
ಅಲ್ಲಲ್ಲ, ಕಾಂಟ್ರಾಕ್ಟರ್ ಅಲ್ಲ ಅಣ್ಣ,
ಕಾಂಟ್ರಾಕ್ಟರ್ ಕಂಪನಿಗೆ.
ಕಂಪ್ನಿ ಅಂದ್ರೆ ಅವ್ರ ಮೆಷಿನಿಗೆ ನಾವು ದುಡ್ಡು ಕೊಡಲ್ಲ, ಮೆಷಿನಿಗೆ ದುಡ್ಡಿಲ್ಲ. ಅವರೇ ನಾವೊಂದು ಸೆಟ್ ಕಟ್ಕೊಡ್ತೀವಿ, ಮೆಷಿನ್ ಹಾಕಬೇಕು. ಇಲ್ಲಿ ಬರ್ತಕ್ಕಂಥ ಕಸದಲ್ಲಿ ನೀವು ಹೇಳಿದ್ರಲ್ಲ ಗೊಬ್ಬರ, ಪ್ಲಾಸ್ಟಿಕ್ಕು, ಇದನ್ನ ಮಾರಿಬಿಟ್ಟು ಅವರು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ನಾವು ಅವ್ರಿಗೆ ದುಡ್ಡು ಕೊಡಲ್ಲ, ಅವರೇ ಅವ್ರದ್ದೇ ಮೆಷಿನ್ ಹಾಕೊಂಡು ಮಾಡೋ ಈ ಥರದ ವ್ಯವಸ್ಥೆ ಇದೆ. ನನಗೆ ಈಗ ನನ್ನ ಹಂತದಲ್ಲಿ ನಾನೇನು ಹೇಳಿದೆ, ಒಂದು ಆ ಕಸ ಪೂರ್ತಿ ಕ್ಯಾಪಿಂಗ್ ಮಾಡ್ತಕ್ಕಂಥದ್ದು, ಕಸದ ಮೇಲೆ ಮಣ್ಣು, ಈಗ ನಾವು ಮಣ್ಣು ಹೊರಗಡೆ ತರಲ್ಲ, ಏನು ನಾವು ಗೊಬ್ಬರ ಮಾಡಿದ ಅಲ್ಲ, ಇನ್ನೂ ನಾವು ಗೊಬ್ಬರ ಮಾಡಿ ಉಳಿದಿದ್ದಿದೆ ಮಣ್ಣು ನಮ್ಮ ಹತ್ರ, ಏನು ಗೊರಳು ಗೊರಳ ಅದನ್ನು ಪೂರ್ತಿ ಕ್ಯಾಪಿಂಗ್ ಮಾಡಿಸ್ಕೊಡ್ತೀನಿ 15 ದಿವಸದಲ್ಲಿ. ಆಮೇಲೆ ವಾಟರ್ ಜೆಟ್ ಅಂತೂ ಇವತ್ತು ಮುಗೀತದೆ. ಏನು ಆ ಥರ ವಾಟರ್ ಜೆಟ್ ಬರೀ ಬೆಂಕಿಗೆ ಅಂತಲ್ಲ, ನಾನು ನಮ್ಮವ್ರಿಗೆ ಏನು ಸಲಹೆ ಕೊಟ್ಟಿದ್ದೀನಿ, ಪ್ರತಿ ದಿವಸ ನಾವು ಆ ಸುತ್ತಲೂ ಏನು ನಮ್ಮ ಕಾಂಪೌಂಡ್ ಸುತ್ತಲೂ ವಾಸನೆ ಬರದಿದ್ದಂಗೆ ನೀರನ್ನು ಸ್ಪ್ರೇ ಮಾಡಬೇಕು.
ಅದು ಆಗಲ್ಲ ಸರ್.
ಕೆಮಿಕಲ್ ಸ್ಪ್ರೇ ಯಾವಾಗ ಮಾಡ್ತೀರಾ? ಎಷ್ಟು ದಿನಕ್ಕೆ ಒಂದ್ಸತಿ ಕೆಮಿಕಲ್ ಸ್ಪ್ರೇ ಮಾಡೋದು?
ತಾಜಾ ಇಳುವರಿ ಅಲ್ಲಿ ಏನು ಆ ತಂತ್ರಜ್ಞಾನಿಕ ಮಿಷನ್ಗಳಿದಾವೆ, ಮಿಷನ್ ತಂದು ಕೂರಿಸಿ ಒಣ ಕಸ ಬೇರೆ, ಹಸಿ ಕಸ ಬೇರೆ, ಪ್ಲಾಸ್ಟಿಕ್ ಬೇರೆ, ಬಾಟ್ಲಿಗಳು ಬೇರೆ, ಅವನ್ನೆಲ್ಲ ಮಾಡಕ್ ರೆಡಿ ಮಾಡ್ಕಿದ ಮೇಲೆ
ದೌರ್ಜನ್ಯಕಾರ ರೋಡ್ ಮೇಲೆ ಬೀಳ್ತಾ ಇರ್ತದೆ ನೈಟ್, ಅದನ್ನ ಯಾರು ತಂದು ಬೆಳಗ್ಗೆ ಹಾಕ್ತಿರಲ್ಲ, ರಾತ್ರಿ ಬೆಳಗ್ಗೆ ತಂದು ನಿಮ್ JCB ಮುಚ್ಚಿದ್ರೆ ಈ ತರ ಸ್ಮೆಲ್
ಅದು ಗೇಟ್ ಒಳಗಡೆ ಹಾಕಲ್ಲ, ರೋಡ್ ಸೈಡಿಗೆ
ಮದನ್ ಮಹೇಶ್ ಅವರು ಇಬ್ಬರೇ ಇದ್ದಾರೆ. ಸ್ಟಾಫ್ಗಳು ಬೇಕಿಲ್ಲ, ಸ್ಟಾಫ್ಗಳು ಇಲ್ಲ ಅಂತಂದ್ರೆ ಆಗೋದಿಲ್ಲ.
ಕೆಟ್ಟ ಸ್ಮೆಲ್ ಇದೆಯಲ್ಲ, ಅದೇ ಕೋಳಿ ಕಸ. ನಿಮ್ಮಲ್ಲಿ ಯಾರು ಹೇಳ್ರಿ, ನೀವು ಇವತ್ತು ಬಿಡ್ತೀರಿ, ನಾಳೆ ಮತ್ತೆ
ಒಬ್ಬೊಬ್ರು ಬರಲ್ಲ ಇಲ್ಲಿ.
ರೋಡ್ ಸೈಡ್ಗೆ ಸುರಿಬೇಕಾರೆ
ಸಾವಿರಾರಲ್ಲ, ಎಷ್ಟು ಕೊಳತಿರುತ್ತೆ ಅಂದ್ರೆ ಅಲ್ಲಿ ಬಂದು ನಿಂತ್ಕೊಂಡ್ರೆ ಹಂಗೇನೆ ಸತ್ತೋಗ್ಬಿಡ್ಬೋದು, ಹಂಗ ಅಷ್ಟು ನೀರ್ ಬರುತ್ತೆ ಇಲ್ಲಿ. ಆ ನೀರೆಲ್ಲ ಗದ್ದೆಗೆ ಹೋಗುತ್ತೆ, ನೆಟ್ಟಿ ಮಾಡ್ತಿರ್ತಾರೆ, ಅವ್ರ ಕೈ ಕಾಲುಗಳು ಏನಾಗ್ಬೇಕು ಹೇಳಿ?
ಗದ್ದೆ ಹೋಗುತ್ತೆ, ಹೊಳೆ ಹೋಗುತ್ತೆ.
ಮಳೆಗಾಲ ಬಂತು ಅಂದ್ರೆ 20 ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ.
ಬ್ಯಾಟ್ರಿ ಕಳಿಸ್ತೀವಿ ಅಂತ ಹೇಳ್ತಾರ, ಈಗ ಬರ್ತೀವಿ, 11 ಗಂಟೆ ಬರ್ತೀವಿ, ಫುಲ್
ಬಂದು ಹೊರಗೆ ಹಾಕಿ ಹೋಗ್ಯಾರ ನೋಡಿ, ಬೆಳಗ್ಗೆ ತಂದ್ರೆ
ಬರೇ ಇಲ್ಲಿ ನೊಣನ ಗದ್ದೆಯಲ್ಲಿ ಎಡೆ ಹಿಡ್ಕೊಂಡು ಉಣ್ಣಂಗಿಲ್ಲ.
ಇದಕ್ಕೆ ಕರೆಕ್ಟ್ ಆಗಿ ವಿಲೇವಾರಿ ಮಾಡಕ್ಕೆ ಪ್ರತಿಯೊಂದು ಕಡೆನೂ ದುಡ್ಡು ಬರ್ತಾ
ಎಲ್ಲ ಕಡೆ ಸೌಲಭ್ಯ ಇದೆ,
ಇದಕ್ಕೆ ಹಾಕಲ್ಲ. ನಾವು ಕೇಳ್ತಾ ಇರೋದು.
ಎಷ್ಟು ಹೋರಾಟ ಮಾಡಿದ್ವಿ, ಅವತ್ತು ಮಾಡೋದ್ ಬೇಡ, ಇಲ್ಲಿ ದೂರ ಎಲ್ಲಾರು ಆ ಗುಡ್ಡದ ಸೈಡ್ ಹೋಗಿ ಮಾಡ್ರಿ ಅಂತ ಹೇಳಿದ್ವಿ. ಹೇಳೇ ಇಲ್ಲ, ಜಾಗ ಹತ್ರ ಸಿಕ್ತು ಮಾಡೇ ಬಿಟ್ರು.
ಇದು ಅಲ್ಲ ಸರ್, ಡಿಸ್ಟೆನ್ಸ್ 1000 1 ಕಿಲೋಮೀಟರ್ ಡಿಸ್ಟೆನ್ಸ್, ಹೆಚ್ಚು ಕಡಿಮೆ 14 ಕಿಲೋಮೀಟರ್ ದೂರ ಇರಬೇಕು.
ಮೇಘರಾಜ ಆವಾಗ ಬಿಲ್ಡಪ್ ತೋರಿಸ್ಬೇಕಾಯ್ತು.
ಎಲ್ಲರೂ ಒಂದ್ ಕಡೆ ಕಟ್ಕೊಂಡು
ಮಾಡಿ ಆ ಯಂತ್ರಗಳೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೀವು ತರ್ರಿ. ನಾವು ಅದ್ರ ಬಗ್ಗೆ ನಿಮ್ದು ಅಬ್ಜೆಕ್ಷನ್ ಇಲ್ಲ. ಪ್ರತಿಯೊಂದು
ಅಲ್ಲಿ ಬೇಕಾದಷ್ಟು ವ್ಯವಸ್ಥೆ ಇದೆ, ವ್ಯವಸ್ಥೆ
ಮಿಷನ್ ಹಾಕಿ ಅದು ಗೊಬ್ಬರ ಮಾಡಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ. ಗೋಕರ್ಣದಲ್ಲಿ ಯಾವ ತರ ಇದೆ, ಮಧ್ಯೆ ಸಿಟಿ ಒಳಗಿದೆ ಅದು.
ಹಿಂದ್ಗಡೆ ದೇವಸ್ಥಾನ ಇದೆ. ಇವ್ರು ಎಷ್ಟ್ರ ಮಟ್ಟಿಗೆ ಕ್ಲೀನ್
ಒಂದು 100 ಅಡಿನೂ ವಾಸನೆ ಬರಲ್ಲ, ಒಂದು 50 ಅಡಿ ವಾಸನೆ ಬರಲ್ಲ.
ಬೇಕು ಅಂತ
ಅಷ್ಟು ಕ್ಲೀನ್ ಮಾಡ್ತಾ ಇದಾರೆ ಅಲ್ಲಿ. ಹೌದು, ನಾವು ಹೋಗಿ ಎಷ್ಟು ಸಲ ನೋಡ್ಕೊಂಡು ಬಂದಿದ್ದೀವಿ.
ನೀವ್ ಯಾಕೆ ಹೋಗಲ್ಲ?
ನೀವ್ ಯಾಕೆ ನೋಡಲ್ಲ? ಅದನ್ನ ಯಾಕೆ ಮಾಡಲ್ಲ? ಇಲ್ಲಿ ದುಡ್ಡಿಲ್ಲ ನಗರಸಭೆಗೆ ದುಡ್ಡಿಲ್ಲ ಹೇಳ್ರಿ. ಕಂದಾಯ ವಸೂಲು ಮಾಡ್ತೀರಿ, ಬೇಕಾದಷ್ಟು ದುಡ್ಡು ಬರುತ್ತೆ ಸರ್ಕಾರದಿಂದ.
ಅಲ್ಲ ಸರ್, ನೀವು ನಗರಸಭೆ ಗಾಡಿ ಕಳಿಸ್ತಾರೆ, ಆ ರೋಡ್ ಮೇಲೆ ನಡೆಯೋದು ಯಾಕಂತ ನಾವು ಹೇಳೋದು.
ಅವ್ರಿಗೆ ಕೇಳ್ರಿ, ಅವ್ರನ್ನ ಕೇಳ್ರಿ.
ಯಾಕೆ ನಡೀತಾರೆ? ನೀವು ಬರ್ರಿ, ಮುಂದೋಗಿ ಸರ್, ರೋಡ್ ತುಂಬಾ ಬಿಟ್ಟಿದೆ. ಇವತ್ತು ಬೆಳಗ್ಗೆ ಎಲ್ಲಿ ಕಸ ಬಿದ್ದಿದೆ?
ನೀರು ಕುಡಿಯೋದು, ಸಾಯೋದು.
ಲೋಕಲ್ ಎಲ್ಲರೂ ಹಾಲ್ ಮಾರಿ ಮಾಡಿ ಜೀವನ ಮಾಡೋರಿದ್ದಾರೆ. ಎಲ್ಲರೂ ಆಸ್ತಿ ಒಂದ್ರಿಲ್ಲ, ಜಮೀನ್ದಾರ ಇಲ್ಲ. ಒಂದೊಂದು 50-70 ಸಾವಿರ ಕೊಟ್ಟು ತಂದಿರೋ ಎಮ್ಮೆ ಸಾಲ ಮಾಡಿ ತಂದಿರ್ತಾರೆ. ಈ ತರ ನೀರು ಕುಡಿದು ಸತ್ತೋದ್ರೆ ಅವ್ರು
ನೀರು ಕುಡ್ಸ ರೇಬಿಸ್ ಬಂದು.
ಲಾಸ್ಟ್ ಟೈಮ್ ಒಂದ್ ಹೆಂಗಸಿಗೆ
ಆ ನಾಯಿ ಕಡಿದು ರೇಬಿಸ್ ಬಂದು ಹುಚ್ಚಿಡಿದು ಎಷ್ಟೋ ಜಾನುವಾರುಗಳು ಸತ್ತೋದು.
ಒಂದ್ 50 ನಾಯಿ ಬರ್ತಾವ ಅಲ್ಲಿ ಊರಿಗೆ.
ರಾತ್ರಿ ಇಡೀ ರಾತ್ರಿ ಕೆಲಸ ಇಲ್ಲ, ಅದೇ ಪ್ರಾಬ್ಲಮ್ ಆಗಿದೆ.
ಈಗ ಆಯ್ತು, ಈಗ ಮುಂಜಾಗ್ರತೆ ಇಷ್ಟು ವರ್ಷ ಮಾಡಿರಲಿಲ್ಲ ನಾವು. ಈಗ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಏನಂದ್ರೆ ಸುತ್ತಲೂ ಪೈಪ್ ಲೈನ್ ಹಾಕ್ತಾ ಇದೀವಿ. ಪೈಪ್ ಲೈನ್ ಹಾಕಿ ಬರೀ 20 ಅಡಿಗೆ ಒಂದೊಂದನ್ನು ಜೆಟ್ ಏನು ವಾಟರ್ ಗನ್ ಅಂತ ಹೇಳ್ತಿರ್ತಾರೆ. ಒಂದು ಪಕ್ಷ ಆ ಥರ ಆದರೆ ಅಗ್ನಿಶಾಮಕ ಇನ್ನೊಂದು ಬರೋ ತನಕ ನಾವು ಕಾಯಬಾರ್ದು. ಅಂದರೆ ನಮ್ಮ ಬೋರ್ವೆಲ್ ಏನಿದೆ, ಬೋರ್ವೆಲ್ಲಲ್ಲಿ 5 ಇಂಚ್ ನೀರಿದೆ. ಡೈರೆಕ್ಟ್ ಬೋರ್ವೆಲ್ ಆನ್ ಆದರೆ ಎಲ್ಲ ಒಂದು 20 ಕಡೆ ಪಾಯಿಂಟ್ಸ್ ನಮ್ದು.
ಅಂದ್ರೆ ಮನೆ ಎಲ್ಲ ಸುಟ್ಟೋದ್ಮೇಲೆ ಬೋರ್ ಬಾವಿ ತೆಗೆದು
ಕರೆಂಟ್ ಇರುತ್ತಾ? ಎಲ್ಲ ಟೈಮಲ್ಲಿ ಕರೆಂಟ್ ಇರುತ್ತಾ ಸರ್? ನೀವು ಹೇಳಕ್ಕೆ ನೀವು ಹೇಳ್ತಾ ಇಲ್ಲ ಸರ್, ಎಲ್ಲ ಟೈಮಲ್ಲಿ ಕರೆಂಟ್ ಇರುತ್ತಾ ಹೇಳ್ರಿ. ಅಲ್ಲ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ಬೆಂಕಿ ಬೀಳ್ಬೇಕಾದ್ರೆ ಹೇಳಿ.
ದೇಶದಲ್ಲಿ ನಡೀತಾ ಇರೋದೇ ಅದು, ಬೆಂಕಿ ಬಿದ್ದ ಮೇಲೆ ಬಾವಿ ತೋಡೋ ಪರಿಸ್ಥಿತಿ. ಈಗ ಕೇಳಿ, ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಬೀಳ್ತೈತೆ ಅಂತ ಯಾರಿಗಾರ? ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಬೀಳ್ತೈತೆ ಅಲ್ಲಿ ಕೇಳ್ರಿ ತಮ್ಮ,
ಅಲ್ಲ, ತಿಂಗಳಿಗೆ ಒಂದು ವಿಸಿಟ್ ಮಾಡಲ್ಲ ನೀವು.
ಬರೋದೇ ಇಲ್ಲ ಅವರು. ನೀವು
ತಿಂಗಳಿಗೆ ಒಂದು ವಿಸಿಟ್ ಮಾಡಲ್ಲ. ಯಾಕಂದ್ರೆ ಇಲ್ಲಿ ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಆ ಮೂಗ್ ಹಿಡ್ಕೊಂಡು ಹೋಗೋದ. ನೀವು ಯಾರು ಬಂದು ಇಲ್ಲಿ ನೋಡಲ್ಲ.
ಒಂದು ಗೇಟ್
ವಾರಕ್ಕೆಲ್ಲ ತಿಂಗಳಿಗೆ ಒಂದು ವಿಸಿಟ್ ಮಾಡಲ್ಲ ನೀವು.
ವಾರಕ್ಕೆಲ್ಲ ಮನುಷ್ಯನ್ ಬಿಡಲ್ಲ.
ಹೌದು, ಅದು ಕನಿಷ್ಠ 500 ನಾಯಿ ಇದಾವೆ. ಅಂದ್ರೆ ನಾಯಿಗಳು
ಬಿಡೋದ್ ಬೇಡ. ಅದು DC ಅವರೇ ಬರ್ಲಿ.
ಮನವಿ ಕೊಟ್ಟಿದ್ದಾನೆ.
ಎರಡು ಸಲ ಕೊಟ್ರೆ ಏನು ಉಪಯೋಗ ಇಲ್ಲ ಇದು.
ಸಂಪೂರ್ಣ ಮಾಹಿತಿ ಇದೆ ಅವರಿಗೂ. ನಾವು ವಿಷಯ
AC, tahsildar, DC ಎಲ್ಲ ಬರ್ಲಿ, ಆಮೇಲೆ ಅದು ಬಿಡೋದು. ಅವ್ರಿಗೆ ಬಿಡಕ್ಕಾಗಲ್ಲ.
ಅರ್ಧ ಗಂಟೆ ಒಂದ್ ಗಂಟೆ ಸ್ಟ್ರೈಕ್ ಮುಗಿಸ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡಿದ್ರೆ
ಒಂದು ಫಿಟ್ಟಿಂಗ್ ಆಗ್ಲಿ, ಆಮೇಲೆ ಕಸ ತರ್ಲಿ. ಅವ್ರಿಗೆ ಬಿಡಕ್ಕಾಗಲ್ಲ.
DC ಅವ್ರು ಬಂದು ಈ ಮಾತನ್ನ ಹೇಳಿ,
ಅವ್ರು ಹೇಳಿ.
ಬಂದು ನೋಡ್ಲಿ ಈ ವ್ಯವಸ್ಥೆ.
ಈಗ ಕ್ಲೀನ್ ಇದೆ ಸರ್. ಈಗ ಒಂದ್ ತಿಂಗಳಿಂದ ಬಂದ್ರೆ ಗೊತ್ತಾಗ್ತದೆ ಅದು. ಈಗ ಎಲ್ಲ ಕ್ಲೀನ್ ಮಾಡಿದ್ದಾರೆ ಈಗ.
ಈಗಲೂ
ಸ್ವಲ್ಪ ಈ ಕಡೆ ಎಲ್ಲ ಎಂತ ಕಸ
ಹೇಳಿ ನಾವು ವಾಪಸ್ ತಗೊಳ್ತೀವಿ. ಬೇರೆ
ನೋಡ್ರಪ್ಪ, ನನಗೆ ನೀವು ಜಾಸ್ತಿ ಕೇಳ್ತಾ ಇಲ್ಲ, 15 ದಿವಸ ಅವಕಾಶ ಕೊಡಿ.
ಹೇಳಿ. ಸ್ಟ್ರೈಕ್ ಮಾಡ್ದಲೇ ಇರ್ತೀವಿ.
15
ಈಗ ಒಂದ್ ಐಡಿಯಾ ಮಾಡ್ರಿ, 15 ದಿವಸ ಕಸ ಹಾಕ್ಬಿಡ್ರಿ.
20 ವರ್ಷಕ್ಕೆ ಮಾಡ್ದಿರೋದು 15 ದಿನಕ್ಕೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಾ?
20 ವರ್ಷ ಕಳ್ದೋಗಿದೆ ಇದು.
ಈ ಕತೆ ಪೂರ್ಣ ಎಲ್ಲ ಹೇಳ್ಬೇಕು ಬೇರೆ.
ಕಳೆದಿದೆ.
15 ದಿನ ಅಲ್ಲ, ಈಗ ನೀವು ಹೇಳಿದೆಲ್ಲ
ಹೋದ ವರ್ಷ ಇದೇ ಟೈಮಿಗೆ ನಿಮ್ಮ ಆಫೀಸಿಗೆ ಬಂದು ಅರ್ಜಿ ಕೊಟ್ವಿ, ಗಾಡಿ ಟಾರ್ಪಲ್ ಮುಚ್ತಾ ಇಲ್ಲ, ಅಲ್ಲಿ ಏನ್ ಇದು ಮಾಡಿದ್ರಿ? ಒಂದ್ ವರ್ಷದಿಂದ ಏನ್ ಪರಿಹಾರ ತಗೊಂಡ್ರಿ?
ಒಂದು ಕಂಪ್ಲೇಂಟ್ ಬಂದಿಲ್ಲ ಸರ್ ನಿಮಗೆ.
ಶನಿವಾರ ಕಸ ತಂದು ಹಾಕ್ತಾ ಇದ್ದೀವಿ. ಈಗ ನಿಮ್ಮಿಂದ ನಾವೇನು ಈಗ ಮೊನ್ನೆ ಬೆಂಕಿ ಬಿದ್ದ ವಿಚಾರದಲ್ಲಿ ನನಗೆ ಸತ್ಯಾಂಶ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಬೆಂಕಿ ಎಲ್ಲಿಂದ ಬಂತು, ಯಾರು ಹಾಕಿದ್ರು, A to Z ನನ್ನ ಹತ್ರ ಮಾಹಿತಿ ಇದೆ. ಬೇಡ, ಯಾಕಂದರೆ ನಾವು ಈ ಸುತ್ತಮುತ್ತ ಊರಿನ ಸಹಕಾರ ಇಲ್ಲದೆ ನಮಗೆ ಏನೂ ಮಾಡೋಕ್ಕಾಗಲ್ಲ. ಜನರ ಜೊತೆಗೆ ತಾವು ಹೇಳ್ದಂಗೆ ನಾವು ನಮ್ಮ ಕೈ ಮೀರಿ ನಾವು ಪ್ರಯತ್ನ ಮಾಡಲಿಲ್ಲ ಅಂತಂದರೆ ನಮ್ಮಿಂದ ಏನೇ ಪ್ರಯತ್ನ ಮಾಡಬೇಕು ನಾವು.
ಇಲ್ಲ ಸರ್, ಈಗ ಒಂದು
ನೋಡಿ, ಹೋದ ವರ್ಷ ಎಲ್ಲ ಆಚೆ ವರ್ಷ ಬೆಂಕಿ ಬಿತ್ತು. ನಾನು ಅದಕ್ಕೆ ಈ ವರ್ಷ ಸುಮಾರು 3 ತಿಂಗಳ ಮುಂಚೆನೆ ಏನು ನಮ್ಮ ರೋಡು ಕಾಂಪೌಂಡಿನ ಹೊರಗಡೆ ರಸ್ತೆಯಲ್ಲಿ ಏನು ಕಾಡು ಬೆಳೆದಿತ್ತು ಅಷ್ಟನ್ನು ಸೀರೆ ಇರೋದಿಲ್ಲ, ಆನ್ವಟ್ಟಿ ಜನ ಕರೆಸಿ ಬೆಂಕಿ ಈ ಕಡೆ ನಿಮ್ಮ ಕಡೆ ಬಿದ್ದರೂ ದಾಟಬಾರ್ದು, ನಮ್ಮ ಕಡೆ ಬಿದ್ದರೂ ದಾಟಬಾರ್ದು ಅಂತೇಳಿ ನಾನು ಪೂರ್ತಿ ಕ್ಲಿಯರ್ ಮಾಡಿ ಇಟ್ಟಿದ್ದೆ. ಮೊನ್ನೆ ನಡೆದ ಘಟನೆ ನಾನು ಹೇಳೋದಿಲ್ಲ. ಯಾರೋ ಒಬ್ಬರು ಅವರ ಪ್ಲಾಟನ್ನು ಇದನ್ನು ಸ್ವಚ್ಛ ಮಾಡ್ಕೊಳ್ಳೋಕೆ ಹೋಗಿ ಆ ಬೆಂಕಿ ಅವ್ರ ಕೈ ಮೀರಿ ಬೇರೆ ಕಡೆ ದಾಟಿದೆ. ಇದು ಸತ್ಯಾಂಶ. ನಿಮ್ಮೂರಿನ ವೀರೇಶ್ವರ ಮತ್ತು ದುರ್ಗಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಇಲ್ಲ, ಆಣೆ ಪ್ರಮಾಣ
ಜನರಿಗೆ ತೊಂದರೆ ಆಗುತ್ತೆ, ಅದ್ರ ಬಗ್ಗೆ
ಆಣೆ ಪ್ರಮಾಣ ಮಾಡಿ.
ಆಗಿರ್ತವೆ ಅವೆಲ್ಲ ಆಗಿರ್ತವೆ.
ಏನಂದ್ರೆ ಈಗ ಬರೀ ಬೆಂಕಿದು ಒಂದೇ ಪ್ರಾಬ್ಲಮ್ ಅಲ್ಲ, ಬೆಂಕಿದು ಕಳೆದ ಒಂದು ವಾರದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಇದು ನಮ್ಮ ಸಮಸ್ಯೆ ಶುರುವಾಗಿ 10 ವರ್ಷದಿಂದ.
7-10 ವರ್ಷ ಆದ್ರೂ ಯಾರು
ಬೆಂಕಿ ಬಿತ್ತು ದಹನಕ್ಕೆ ಮುಂಜಾಗ್ರತೆ.
ಕ್ರಮ ತಗೊಂಡ್ರ?
ಇಲ್ಲ.
ಈಗ ನಮ್ಮ ಎನ್ವೈರನ್ಮೆಂಟ್ ಅಧಿಕಾರಿ ಇದ್ದಾರಲ್ಲ ಸರ್, ಅವ್ರು ಯಾರಂತ ಒಳಗಿರೋರು.
ಇಲ್ಲಿ ಹಳ್ಳಿ
ನಿಮ್ಮ ಮನೆ ಮಕ್ಕಳು ಒಳ್ಳೆ ಶಾಲೆ ಹೋಗ್ತಾರೆ, ಒಳ್ಳೆ ಕಡೆ ಕೂತ್ಕೊಂಡು ಒಳ್ಳೆ ಆರೋಗ್ಯ ಎಲ್ಲದನ್ನೂ ಪಡಿತಾರೆ. ಈಗ ಇಲ್ಲಿ ಸುತ್ತಮುತ್ತ ಇರೋ ಮಕ್ಕಳು, ಆಮೇಲೆ ಇಲ್ಲಿ ಕೆಲ್ಸಕ್ಕೆ ಬರ್ತಕ್ಕಂಥ ಸ್ಥಳೀಯ ಜಮೀನುಗಳ ಹೆಣ್ಮಕ್ಳು ಇರ್ಬೋದು, ಅವ್ರ ಜೊತೆ ಮಕ್ಕಳು ಕೂಡ ಬರ್ತಾವೆ. ಅವ್ರು ಇಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಒಂದ್ಸರಿ ಆಲ್ರೆಡಿ ಹಿಂದೊಂದು ಒಂದೂವರೆ ವರ್ಷದ ಹಿಂದೆ ನಮ್ಮ ಇಲ್ಲಿ ಸಂಗಳ ಅಂಗನವಾಡಿ ಶಾಲೆಗೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಮಕ್ಕಳನ್ನ ಅಂಗನವಾಡಿ ಸ್ಕೂಲಿಗೆ ಬಿಡ್ತಿದ್ರು. ಅವರಿಗೆಲ್ಲ ಇದಿಷ್ಟು ದೊಡ್ಡ ಕಜ್ಜಿ ಕಲೆ ಆಗಿ ಈ ನಮ್ಮ ಊರಿಗಿರೋಂಥ ಮಕ್ಳಿಗೆ ಕೂಡ ಹರಡಿತ್ತು. ಅದನ್ನ ನಾವು ಆರೋಗ್ಯ ಇಲಾಖೆ ಮೂಲಕ ನಿಮಗೆ ಮನವಿ ತಮ್ಮ ಇದಕ್ಕೆ ತಂದಿವು. ಅವಾಗಲೂ ಏನೂ ಮಾಡಿಲ್ಲ. ಮತ್ತೆ ಇಲ್ಲಿ ಹರಡ್ತಕ್ಕಂಥ ದುರ್ವಾಸ ನಿಮ್ಮ ಇದ್ರಲ್ಲಿ ಏನೂ ಇಲ್ಲ. ಆಮೇಲೆ ಇನ್ನೊಂದು, ಈ ತರದ ತ್ಯಾಜ್ಯ ವಿಲೇವಾರಿ ಘಟಕಗಳನ್ನ ನಾವು ವಿಸಿಟ್ ಮಾಡಿದ್ದೀವಿ.
ತುಂಬಾ ಕಡೆ ಹೋಗಿ ನೋಡಿ,
ಗೋಕರ್ಣ, ಕುಮಟಾದಲ್ಲೆಲ್ಲ ಇದೆ. ಅಲ್ಲೇ ಅವ್ರ ಆಫೀಸ್ ಇದೆ.
ಸಿಟಿ ಒಳಗಡೆ ಇದಾವಪ್ಪ ಅವು.
ಆಫೀಸ್ ಪಕ್ಕದಲ್ಲೇ ತ್ಯಾಜ್ಯವನ್ನ ವಿಲೇವಾರಿ ಮಾಡಿ ಅದರಿಂದ ಲಾಭ ಮಾಡಿ ಜನರಿಗೆ ಮತ್ತು ರೈತರಿಗೆ ಗೊಬ್ಬರ ಕೊಡ್ತಾ ಇದ್ದಾರೆ. ಇನ್ನು ಪ್ಲಾಸ್ಟಿಕ್ ಮತ್ತೊಂದರಲ್ಲಿ ಅವರು ಅದನ್ನ ಇನ್ಕಮ್ ಸೋರ್ಸ್ ಅನ್ನಾಗಿ ಮಾಡಿದ್ದಾರೆ. ನೀವ್ ಯಾಕೆ ಮಾಡ್ತಾ ಇಲ್ಲ? ಇದು ತ್ಯಾಜ್ಯ ವಿಲೇವಾರಿ ಘಟಕ ಅಲ್ಲ, ತ್ಯಾಜ್ಯ ಹಾಕ ಜಾಗ ಮಾಡಿದ್ದೀರ ಅಷ್ಟೇ, ನೀವು ಘಟಕ ಮಾಡಿಲ್ಲ. ಯಾವುದು ಸಂಬಂಧಪಟ್ಟದ್ದು ಯಾವುದೋ ಒಂದು ಗೋಡನ್ಗಳು ಮಾಡ್ತೀರಾ, ಅದಕ್ಕೆ ಮಷಿನ್ ಇಲ್ಲ, ಇದ್ರು ಅದನ್ನ ಮೇಂಟೈನ್ ಮಾಡಕ್ ಜನ ಇಲ್ಲ. ಇಲ್ಲೆಲ್ಲ ಸ್ಕಿಲ್ಡ್ ಜನ ಬೇಕು ಅದನ್ನ ಆಪರೇಟ್ ಮಾಡೋರು, ಅವ್ರು ಯಾರು ಇಲ್ಲ. ಯಾರೋ ಒಂದು 10 ಜನರಿಗೆ ಪೇಮೆಂಟ್ ಮಾಡ್ಬೇಕು, ಅದಕ್ಕೋಸ್ಕರ ಅವರು ತಂದು ಇಟ್ಟಿರಿ. ಅವ್ರು ಯಾರು ಹಿಂದಿ ಮಾತಾಡ್ಕೊಂಡು ಅವ್ರು ಕಸ ಬಾಟ್ಲಿ ಹತ್ಕೊಂಡು ಅವ್ರಿಗೆ ಹೊಟ್ಟೆ ಬಟ್ಟೆಗೆ ಮಾಡ್ಕೊಂಡು ಅವರು ಬದುಕ್ತಾ ಇದ್ದಾರೆ. ಅವರು ಆಡಳಿತ, ಅವರು ಆರೋಗ್ಯನ ಕೂಡ ನೀವು ಹಾಳು ಮಾಡ್ತಾ ಇದ್ದಾರೆ. ಅವ್ರನ್ನೂ ಕೂಡ ಮನುಷ್ಯ ಆದವ್ರು ಇಲ್ಲಿ ಇಡಂಗಿಲ್ಲ. ಈ ಮಾನವ ಹಕ್ಕು ಮತ್ತೊಂದು ಅಂತ ಬಂದಾಗ ಅವ್ರನ್ನ ಇಲ್ಲಿ ಬಂದು ನೋಡ್ರೆ ಫಸ್ಟ್ ಅವ್ರ ಕಡೆಯಿಂದ ನಿಮಗೆ ಹೋರಾಟ ಸ್ಟಾರ್ಟ್ ಆಗ್ತದೆ. ಯಾಕೆ ಈ ತರ ಮಾಡ್ತಾ ಇದ್ದೀರಾ?
ಈಗ ಒಂದು ಎಮ್ಮೆನ ಹುಡ್ಕೊ ಬರೋದ್ರೆ ದೊಣ್ಣೆ ಹಿಡ್ಕೊಂಡು ಹುಡ್ಕೊ ಬರ್ಬೇಕು ನಾವು.
ಈಗ ವೈಯಕ್ತಿಕವಾಗಿ ಒಬ್ಬೊಬ್ರು ರೈತರು
ನೂರಾರು ಸಾವಿರಾರು ನಾಯಿಗಳು.
ನಮ್ಮರಾಗ್ಲಿ ಹೆಂಗಸರಾಗ್ಲಿ ಮಕ್ಕಳಾಗ್ಲಿ ರೋಡ್ ತುಂಬಾನು ಯಾರು ಹೋಗಂಗಿಲ್ಲ, ನಾಯಿ ಕಾಟ.
ಅದಲ್ಲ
ನಮ್ಮ ಗದ್ದೆಗೆಲ್ಲರೂ ಒಂದೆರಡು ಕೆಲಸಕ್ಕೆ ಕರೆದ್ರೆ ಈ ಬಾಣಲಿ ಗದ್ದೆ ಅಂತ ಹೇಳ್ತಿದ್ವಿ ನಾವು.
ಇಲಾಖೆ ನೀವಿದ್ರ ಆಯುಕ್ತರು ಅವರಿಗೆ ಕರೆಣ ಒಂದು ನಿಮಿಷ ಆಮೇಲೆ ಕರೆಣ ಒಂದು ನಿಮಿಷ.
ಬಾಣಲಿ ಗದ್ದೆ ಅಂತ ಹೇಳಲ್ಲ, ಅದನ್ನ ಕಚಡದ ಗದ್ದೆ ಅಂತ ಹೇಳ್ತಾ ಇದ್ದಾರೆ ಈಗ. ನಾ ಇಲ್ಲಿ ಆಳುವ ಶ್ರೀಧರ್ಪುರದಿಂದ ಜನರು ಅವರು ಕೂಡ ಬರ್ತಾ ಇಲ್ಲ ಈಗ.
ತ್ಯಾಜ್ಯ ವಿಲೇವಾರಿ ಘಟಕ ಹೇಗಿರ್ಬೇಕನ್ನೋದು ನಿಮಗೆ ಕಲ್ಪನೆ ಇದೆಯಾ? ಹೋಗ್ಲಿ, ಕಲ್ಪನೆ ಇದೆಯಾ?
ನಾವೇ ತೋರಿಸ್ತೀನಿ ಬರೀ, ಹೋಗಿಲ್ಲ ಅಂದ್ರೆ. ಗೋಕರ್ಣದಲ್ಲಿ ಇದೆ, ಮಧ್ಯ ಸಿಟಿಯಲ್ಲಿ ಅದು ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ,
ಅವನ್ನ ಒಂದು ವಾರ ಇಲ್ಲಿ ಇಡೋಣ
ಕಲ್ಪನೆ ಇದೆಯಾ?
ಸರ್,
ಹಂಗಾರೆ ಇಲ್ಲಿ ಯಾಕೆ ಮಾಡ್ಬಾರ್ದು?
ಕಲ್ಪನೆ ಇದೆಯಾ ನಿಮ್ಗೆ?
ಒಂದು
ಅದಕ್ಕಿಂತ ದೊಡ್ಡ ಸಿಟಿ ಇದು, ಹೌದಾ?
ಟ್ರೈನಿಂಗ್ ಇದೆಯಾ
ಇದು ಯಾಕೆ ಮಾಡ್ಬಾರ್ದು? ಬಂದಿರೋ ದುಡ್ಡೆಲ್ಲ ಎಲ್ಲಿ ಹೋಗುತ್ತೆ ಹಂಗಾರೆ?
ಆ ದುಡ್ಡು ಬರೋದು ಗೊತ್ತು, ತರ್ಸೋದು ಗೊತ್ತು, ಆ ದುಡ್ಡನ್ನ ಬಿಡೋದು ಮಾಡ್ತಲ್ಲ.
ಸಾಹೇಬ್ರೆ? ಅಣ್ಣ, 30 ಕೋಳಿ ಈಗಲೇ ಎಲ್ಲ ದುಡ್ಡು ಒಟ್ಟು ಮಾಡಿ ಕೊಡ್ತೀವಿ.
ಹೋಗ್ರಿ, ಇದೇ ಇಲ್ಲೇ ಮೇನ್ ರೋಡಲ್ಲಿ ಒಬ್ಬ ಅಜ್ಜಿ ಕೊಡುದು, ಅದು ಯಾವ ಸ್ಥಿತಿ ಮಾಡಿಟ್ಟ ಗಾಯ ನೋಡ್ರಿ.
ಜನರ ಜೀವದ ಪ್ರಶ್ನೆ ಇದು. ಕೋಳಿ ಜ್ವರ ಅಲ್ಲ ಇದು. ಮುಂದೆ ನಮ್ಮ ಮಕ್ಕಳು ಇಲ್ಲಿ ಕಾಯಿಲೆ ಶುರುವಾಗ್ತದೆ, ಹಂದಿಗೋಡ್ ಕಾಯಿಲೆ ಅಂತ ಮಾರಣಾಂತಿಕ ಕಾಯಿಲೆಯನ್ನ ನೀವು ಇಲ್ಲಿಂದ ಹುಟ್ಟಾಕ್ತಾ ಇದ್ದೀರಿ.
ನೋಣ, ಮನೆ ಕೂರಂಗಿಲ್ಲ, ಅನ್ನ ಇಟ್ಕೊಂಡು ಆ ನಮ್ನಿ ನೋಣ.
ನೀವು ಈ ಕಾಯಿಲೆನ ಹುಟ್ಟಾಕ್ತಾ ಇದ್ದೀರಿ.
ಅದಕ್ಕೆ ವ್ಯವಸ್ಥೆ ಇಲ್ಲ ಹಂಗಾರೆ, ಅದಕ್ಕೆ
ಇಲ್ಲೊಂದು ಹೊಸ ಕಾಯಿಲೆನ ಇಲ್ಲಿಂದ ಹುಟ್ಟಾಕ್ತಾ ಇದ್ದೀರಿ.
ಸರ್ ದಿನ ಏನಿದೆ ಅದೊಂದು
ವ್ಯವಸ್ಥೆ ಇಲ್ಲ ಅದಕ್ಕೆ.
ಯಾವ ರೀತಿ ಯಾವ ರೀತಿ ಮಾಡ್ತೀವಿ?
ನೀವು ಚೆಕ್ ಲಿಸ್ಟ್ ಮಾಡ್ಬೋದಲ್ಲ, ಅನ್ಸ್ಬೋದಲ್ಲ. ಎಷ್ಟು
ಒಂದು ಇದು ನಮ್ದು ಭೀಮನೇರಿ ಗ್ರಾಮ ಪಂಚಾಯತಿ ಸಂಗ್ಲಾ ಗ್ರಾಮದಲ್ಲಿರುವಂತ ಒಂದು ತ್ಯಾಜ್ಯ ವಿಲೇವಾರಿ ಘಟಕ. ಇದು ಬಂದ್ಬಿಟ್ಟು ಸುಮಾರು ಒಂದು 20 ವರ್ಷದ 20-21 ವರ್ಷ ಆಗಿದೆ.
21 ವರ್ಷ.
ಅದು ಆಗಿರತಕ್ಕಂಥ ಉದ್ದೇಶ ಒಳ್ಳೇದು, ಆದರೆ ಇಲ್ಲಿ ಆಗ್ತಕ್ಕಂಥ ಪರಿಣಾಮ ಭಾಳ ಇಲ್ಲಿ ದುಷ್ಪರಿಣಾಮ ಬೀರ್ತಾ ಇದೆ. ನಮ್ಮ ಜನರ ಸುತ್ತಮುತ್ತಲ ಒಂದು 8 ಹಳ್ಳಿಗಳ ಮೇಲೆ ಇದು ದುಷ್ಪರಿಣಾಮ ಬೀರ್ತಾ ಇದೆ. ಈಗ ನಮ್ಮ ಗ್ರಾಮಸ್ಥರ ಒಂದು ಅಳಲೇನಂತಂದರೆ, ಇವರು ತ್ಯಾಜ್ಯ ವಿಲೇವಾರಿ ಘಟಕವನ್ನು ಯಾವ ರೀತಿ ಇಡಬೇಕು, ವಿಲೇವಾರಿ ಘಟಕ ತ್ಯಾಜ್ಯವನ್ನು ಹೇಗೆ ವಿಲೇವಾರಿ ಮಾಡಬೇಕು, ಹಸಿ ಕಸ ಹೇಗೆ ಮಾಡಬೇಕು, ಒಣ ಕಸ ಹೇಗೆ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಅವೈಜ್ಞಾನಿಕವಾದ ಒಂದು ವಿಲೇವಾರಿ ಘಟಕವನ್ನು ಇಲ್ಲಿ ತಯಾರು ಮಾಡಿಟ್ಟಿದ್ದಾರೆ ನಮ್ಮ ಸಾಗರದ ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳು. ಇದರ ವಿರುದ್ಧ ನಮ್ಮೆಲ್ಲರ ಒಂದು ಆಕ್ರೋಶ. ಇದನ್ನು ಈ ಕ್ಷಣದಲ್ಲೇ ಅವರು ಈ ಒಂದು ನಾವು ಈಗ ಒಂದು ಮನವಿ ಕೊಡ್ತೀವಿ, ಈ ಕ್ಷಣದಲ್ಲೇ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಅಲ್ಲಿ ಇರ್ತಕ್ಕಂಥ ನಗರಸಭೆ ಕೌನ್ಸಿಲರ್ಗಳು, 31 ವಾರ್ಡಿನ ಕೌನ್ಸಿಲರ್ಗಳು ಬಂದು ಇಲ್ಲಿ ಅವರು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು. ಹಾಗಂತ ಅವರು ಸ್ವೀಕರಿಸಿದ್ರೆ ನಾವು ಇಲ್ಲಿಂದ ಹೋಗೋರಲ್ಲ, ನಾವು DC ಅವ್ರನ್ನ ಕರೆಸ್ಬೇಕಂತ ಇಲ್ಲಿ ಒಂದು ಮನವಿ ಕೊಡೋಕೆ ಬಂದಿದ್ದೀವಿ. ಇದರಿಂದಾಗಿ ನಮ್ಮ ಸುತ್ತಮುತ್ತಲಿನ ಜಾನುವಾರುಗಳು ಸಾಯ್ತಾ ಇದ್ದಾವೆ. ಇಲ್ಲಿಂದ ನಾಯಿಗಳು ಈ ಸುತ್ತಮುತ್ತಲಿನ ಈ ಒಂದು ಅಕ್ಕಿ ಮನೆಯ ಒಂದು ಅಜ್ಜಿಯನ್ನು ಹೋದ ವರ್ಷ ಕಡಿದು ನಾವು ಮನವಿ ಕೊಟ್ಟಿದ್ವಿ AC ಅವರಿಗೆ, ಅದು ಏನೂ ಗಮನ ಅವರು ತಗೊಂಡ್ಲಿಲ್ಲ. ಅದಕ್ಕಾಗಿ ನಮ್ಮ ಜನಗಳು ಈ ಒಂದು ಪ್ರೊಟೆಸ್ಟನ್ನು ಮಾಡ್ತಿದ್ದೇವೆ. ನಮಗಿದು ಶಾಶ್ವತ ಪರಿಹಾರ ಬೇಕು. ಯಾಕಂತಂದ್ರೆ ಇದು ಸಾಗರ ಸುತ್ತಮುತ್ತಲಿನ ಒಂದು ಈ ಒಂದು ಪರಿಸರ ಮಾಲಿನ್ಯ ಮಾಡ್ತಕ್ಕಂಥ ಒಂದು ಉದ್ದೇಶನೂ ಇವರಲ್ಲಿದೆ. ಆಕಸ್ಮಿಕವಾಗಿ ಬೆಂಕಿ ಅಂತಾರೆ, ಉದ್ದೇಶಪೂರ್ವಕವಾಗಿ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಇದರ ವಿರುದ್ಧ ನಮ್ಮ ಪ್ರೊಟೆಸ್ಟು, ನಮ್ಮ ಬೇಡಿಕೆಗಳು ಸುಮಾರು ಇದ್ದಾವೆ. ನಾವು ಹೇಳ್ತೀವಿ ಯಾವ ರೀತಿ ಮಾಡಬೇಕು ಹೇಗೆ ಅಂತ, ನಾವು ಅಲ್ಲಿ ರೈಟಿಂಗ್ಸಲ್ಲಿ ಕೊಡ್ತೀವಿ. ನಮ್ಮ ಮನವಿ ಅವ್ರು ಬರಬೇಕು, ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೆ ಆಯುಕ್ತರು, ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ನಮ್ಮ ಇಲ್ಲಿ ಅಹವಾಲನ್ನು ಸ್ವೀಕರಿಸಬೇಕು. ಹಾಗೆ ನಮ್ಮ ಮುಂದಿನ ಬೇಡಿಕೆ ಅವರು DC ಅವರ ಒಂದು ಇಲ್ಲಿ ಒಂದು ಕರೆಸ್ಬೇಕು, ಇಲ್ಲಿ ಅವರ ಒಂದು ವಸ್ತುಸ್ಥಿತಿಯನ್ನು ಇಲ್ಲಿ ನೋಡಬೇಕು. ಆವಾಗಾದರೂ ಅವರಿಗೆ ಅರ್ಥವಾಗತ್ತನಂತ ಇಲ್ಲಿ ನಮ್ದೊಂದು ಮನವಿ ಇದೆ.
ರೈತರು ತೋಟ ಸುಟ್ಟೋಗಿದೆ ಅಣ್ಣ.
ಸರ್, ಈಗ ಘನತ್ಯಾಜ್ಯ.
ಇಡೀ ಕಾಲ ಎರಡಕ್ಕೂ ಸೇಮ್ ಕಟ್ರ ಸಾಕು, ಅವ್ರು ಹಿಡ್ಕಂತ ಇರ್ಬೇಕಂತಿಲ್ಲ. ಅಲ್ಲಿ ಎರಡಕ್ಕೂ ಕಟ್ರಿ, ಆ ಕಂಬ ಈ ಕಂಬ ಕಟ್ರ. ಹಾ, ಹಂಗೆ ಕಟ್ರ. ಆ ರಸ್ತೆಗೆ ಹೋಗ್ಬೇಡ್ರಿ, ಈ ಕಡೆ ಬರ್ರಿ, ರೋಡಿಗೆ ಯಾರು ಹೋಗ್ಬೇಡ್ರಿ, ರೋಡ ಯಾರು ನಿಲ್ಬಾರ್ದು.
ಬರುತ್ತಾ?